ಕಳಿಸ್ತೀವಿ. ಹೆಂಗೆ ಕಳಿಸ್ಬೇಕು ಗೊತ್ತೈತೆ ನಮಗೆ.
ಆರ್ಡರ್ ಆಗೈತ್ರಿ, ರಿಲೀವ್ ಮಾಡ್ಬೇಕು ಅಷ್ಟೇ.
ರಿಲೀವ್ ಮಾಡಿಬಿಡ್ರಿ ಅವ್ರನ್ನ. ಆರ್ಡರ್ ರಿಲೀವ್ ಮಾಡಿಬಿಡ್ರಿ, ಇಟ್ಕೋಬೇಡಿ.
ಆರ್ಡರ್ ಆಗೈತಿಲ್ಲ. ಹಾಂ.
ಆರ್ಡರ್ ಯಾಕೆ ಇಟ್ಕೊಂಡು ಕುಂದಿರ್ತೀರಿ? ಹಾಂ, ಏ ನನಗೂ ಆರ್ಡರ್ ಎಲ್ಲೈತೆ ಅದು?
ಯಶೋಲೋಕ ಆಗೈತೆ ಸರ್ ಅದು.
ಹಾಂ.
ಯಶೋಲೋಕ ಆಗೈತೆ ಸರ್.
ಸಂತ್ರಸ್ತರ ಸಮಸ್ಯೆಗಳಿಗೆ ಸ್ಪಂದಿಸಿ, ಇಲ್ಲವೇ ಜಾಗ ಖಾಲಿ ಮಾಡಿ ಎಂದು ಬಿಟಿಡಿಎ ಅಧ್ಯಕ್ಷರು ಹಾಗೂ ಶಾಸಕರಾದ ಎಚ್.ವೈ. ಮೇಟಿ ಅವರು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಬಾಗಲಕೋಟೆಯ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಕಚೇರಿಯಲ್ಲಿ ನಡೆದ ಸಭೆ ಬಳಿಕ ಸರಿಯಾಗಿ ಕೆಲಸ ಮಾಡದೇ ಇರುವ ಅಧಿಕಾರಿಗಳಿಗೆ ವರ್ಗಾವಣೆ ಮಾಡಲಾಗುವುದು. ಈಗಾಗಲೇ ಕೆಲ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ವರ್ಗಾವಣೆಗೆ ಆದೇಶ ಮಾಡಲಾಗಿದೆ ಎಂದು ಮೇಟಿಯವರು ತಿಳಿಸಿದರು. ಇದೇ ಸಮಯದಲ್ಲಿ ಮಾತನಾಡಿದ ಅವರು, ಸಭೆಯಲ್ಲಿ ಸಂತ್ರಸ್ತರ ಅಲೆದಾಟ ತಪ್ಪಬೇಕು, ಮಧ್ಯವರ್ತಿಗಳ ಹಾವಳಿ ಕಡಿಮೆ ಮಾಡಬೇಕು, ಕಾನೂನು ಪ್ರಕಾರ ಇರುವ ಸಂತ್ರಸ್ತರಿಗೆ ನಿವೇಶನ ನೀಡಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು. ಎಚ್.ವೈ. ಮೇಟಿಯವರ ಅಧ್ಯಕ್ಷತೆಯಲ್ಲಿ 164ನೇ ಬೋರ್ಡ್ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಕೆಎಂ ಜಾನಕಿ, ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಸವಿತಾ ಲೆಂಕನ್ನವರ್, ಕೆಬಿಜೆಎನ್ಎಲ್ದ ಮುಖ್ಯ ಅಭಿಯಂತರ ಶ್ರೀನಿವಾಸ್, ಸದಸ್ಯ ಕಾರ್ಯದರ್ಶಿ ಹಾಗೂ ಬಿಟಿಡಿಎ ಮುಖ್ಯ ಅಭಿಯಂತರ ಡಿ ಬಸವರಾಜ ಬೂಡ, ಜಂಟಿ ನಿರ್ದೇಶಕರು ಹಾಗೂ ಇಲಾಖೆಯ ಇನ್ನಿತರ ಅಧಿಕಾರಿಗಳು ಭಾಗವಹಿಸಿದರು.
ಮೀಟಿಂಗ್ದೊಳಗೆ ನಾವು ಕೆಲವು ಅವ್ಯವಹಾರಗಳು ನಡೆದ ಬಗ್ಗೆ BTDAಲ್ಲಿ ಅದನ್ನು COD ತನಿಖೆ ಕೊಡ್ಬೇಕಂತ ಹಿಂದೆ ಠರಾವು ಮಾಡೀವಿ. ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ಅದಕ್ಕೆ CIDನ ಇನ್ಸ್ಪೆಕ್ಟರ್ಗೆ ಬರೋ ಸಲ ಏನು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಮಾಡ್ತೀವಿ.
COD.
ಯಾರ್ಯಾರು ಮುಳುಗಡೆ ಆಗ್ಯಾರ, ಸಂತ್ರಸ್ತರಾಗ್ಯಾರ, ಅವರಿಗೆ ತೀವ್ರಗತಿಯಲ್ಲಿ ನಮ್ಮ ಕಾನೂನಾತ್ಮಕ ಏನು ಕೊಡ್ಬೇಕು ಮೊದಲು ಕೊಡ್ರಿ ಅಂತೀವಿ, ಕೊಡ್ರಿ ಅಂತೇಳಿ. ಅದು ಯಾವುದೇ ಪ್ರತಿ ವಿಳಂಬ ಆಗಬಾರ್ದು. ಕಾನೂನು ದೃಷ್ಟಿಯೊಳಗೆ ಏನು ಬರ್ತೈತೆ ಅದು ಮೊದಲು ಕೊಡ್ರಿ ಅವ್ರಿಗೆ ಅಂತೇಳಿ ಸ್ಪಷ್ಟವಾದ ನಿರ್ಧಾರ ಕೊಟ್ಟಿವಿ. ಸಮಾಜಗಳದಾವು, ಕಾನೂನಾತ್ಮಕ ದೇವಸ್ಥಾನಗಳು ಯಾವ ಮುಳುಗಡೆಯೋ ಎಲ್ಲ ಕೊಡಬೇಕಂತ ಠರಾವು ಮಾಡಿ ಕೊಟ್ಟಿವಿ.
ನೋಡು, ಏಜೆಂಟ್ ಹಾವಳಿ ತಡೆಗಟ್ಟು ಸಲುವಾಗಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಬೇಕಂತ ಹೇಳಿದ್ವಿ. ಈಗಾಗಲೇ ಕೆಲವು ಮಂದಿ ಆರ್ಡ್ರ್ ಆಗ್ಯಾವ, ಹೋಗ್ತಾರೆ. ಏಜೆಂಟ್ರು ಇಲ್ಲಿ ಇಲ್ಲದಂಗೆ ಈಗಾಗಲೇ ಮಾಡೀವಿ, ಇನ್ನೂ ಮಾಡ್ತೀವಿ.
ಅದು ಹೇಳಿ.
ವಾರ ವಾರ.
ಹಾಂ, ಎಷ್ಟು ಆಗ್ತದೆ?
ಪ್ರತಿ ವಾರಕ್ಕೆ 10ರಿಂದ 20 ಹಕ್ಕುಪತ್ರ ತಯಾರು ಮಾಡಂತೇಳಿ, ಅದು ಮಾಡಂತೇಳಿ ಆದೇಶ ಕೊಟ್ಟು, ಆ ಪ್ರಕಾರ ಈ ಮುಂದಿನ ವಾರದಿಂದ ನಾವು ಕೊಡ್ತೀವಿ.
ಬಾಗಲಕೋಟೆಯ ನವನಗರದ ಜಿಲ್ಲಾ ಕವಾಯತು ಮೈದಾನದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಏರ್ಪಡಿಸಿದ್ದ ವಾರ್ಷಿಕ ಕ್ರೀಡಾಕೂಟಗಳಿಗೆ ಜಿಲ್ಲಾಧಿಕಾರಿ ಶ್ರೀಮತಿ ಜಾನಕಿ ಕೆಎಂ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪೊಲೀಸ್ ಇಲಾಖೆಗೆ ಸಿಬ್ಬಂದಿ ಹಾಗೂ ಅಧಿಕಾರಿಗಳಿಗೆ ಕ್ರೀಡೆ ಬಹಳ ಮುಖ್ಯವಾಗಿದೆ. ಪೊಲೀಸರು ಆರೋಗ್ಯ ಹಾಗೂ ಮಾನಸಿಕವಾಗಿ ಸದೃಢರಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಕ್ರೀಡೆ ಆಯೋಜನೆ ಮಾಡಿರುವುದು ಶ್ಲಾಘನೀಯ ಎಂದು ತಿಳಿಸಿದರು.
ಮುಖ್ಯಮಂತ್ರಿ
ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ್ ಕುರೇರ್ ಮಾತನಾಡಿ, ಆರೋಗ್ಯಕರ ಜೀವನಕ್ಕೆ ಕ್ರೀಡೆಗಳು ಸಹಾಯಕಾರಿಯಾಗಲಿವೆ. ನಿರಂತರ ಒತ್ತಡಗಳ ಮಧ್ಯೆ ಇಂತಹ ಕ್ರೀಡೆಗಳು ಮನಸ್ಸಿಗೆ ನೆಮ್ಮದಿ ಹಾಗೂ ಉಲ್ಲಾಸ ನೀಡುತ್ತವೆ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರ್ನಾಥ್ ರೆಡ್ಡಿ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಸನ್ನ ದೇಸಾಯಿ, ಮಹಾಂತೇಶ್ವರ ಜಿದ್ದಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
2024ರದ ಎಲ್ರಿಗೂ ಕೂಡ ನಾವು
ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಗುಂಡು ಎಸೆಯುವ ಮೂಲಕ ಕ್ರೀಡಾಕೂಟಗಳಿಗೆ ಚಾಲನೆ ನೀಡಿದರು.
2ರಿಂದ 3 ದಿವಸ ಈ ವರ್ಷ ಕೂಡ ಅತ್ಯಂತ ವಿಜೃಂಭಣೆಯಿಂದಾಗಿ ಪೊಲೀಸ್ ಕ್ರೀಡಾಕೂಟನ ಆಚರಿಸ್ಬೇಕಂತ ನಾವು ವಿಚಾರ ಮಾಡಿ, ಉದ್ಘಾಟಕರಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ದಂಡಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀಮತಿ ಜಾನಕಿ ಮೇಡಮ್ ಅವರನ್ನು ನಾವು ನಮಗೆ ಉದ್ಘಾಟನೆಗೆ ಬರಬೇಕು, ಈ ಕ್ರೀಡಾಕೂಟನ ಉದ್ಘಾಟನೆಗೆ ಬಂದು ಉದ್ಘಾಟಿಸಬೇಕಂತ ಕೇಳಿಕೊಂಡಾಗ ಒಪ್ಪಿಕೊಂಡು ಈ ದಿನ ಬಂದು ಈ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಎಲ್ಲ ಪೊಲೀಸ್ ಇಲಾಖೆ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಕ್ಷೇತ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಅಥವಾ ತಾಲೂಕಾ ಹೋಬಳಿ ಕೇಂದ್ರಗಳಲ್ಲೂ ಕೂಡ ಒಂದೊಂದು ಬಯಲಾಟ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು.
2023 24 ಹಾಗೂ 2024-25ನೇ ಸಾಲಿನ ಬಯಲಾಟ ಗೌರವ ಹಾಗೂ ವಾರ್ಷಿಕ ಪ್ರಶಸ್ತಿಗಳನ್ನು ಅಮೂಲ್ಯವಾದ ಹಾಗೂ ಅನನ್ಯವಾದ ಸೇವೆಯನ್ನು ಪರಿಗಣಿಸಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ ಎಂದು ರಾಜ್ಯ ಬಯಲಾಟ ಅಕಾಡೆಮಿಯ ಅಧ್ಯಕ್ಷರಾದ ಕೆಆರ್ ದುರ್ಗಾದಾಸ್ ತಿಳಿಸಿದ್ದಾರೆ.
ಆ ಕಾರ್ಯಕ್ರಮ ಎನ್ನುವಂಥದ್ದು ವಿಚಾರ ಸಂಕಿರಣವನ್ನು ಒಳಗೊಂಡಿರಬೇಕು, ಜೊತೆಗೆ ಹಾಡುಗಾರಿಕೆ ಮತ್ತು ಪ್ರದರ್ಶನವನ್ನು ಕೂಡ ಒಳಗೊಂಡಿರಬೇಕು ಎಂತಕ್ಕಂಥ ಒಂದು ಸಲಹೆಯ ಮೇರೆಗೆ ಹಲವು ಸದಸ್ಯರು ಈಗಾಗಲೇ ಕೆಲವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರ್ತಾರೆ ಅಂತ.
ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಪ್ರತಿ ಸಾಲಿಗೆ 5 ಜನರಿಗೆ ಗೌರವ ಪ್ರಶಸ್ತಿ ಹಾಗೂ 10 ಜನರಿಗೆ ವಾರ್ಷಿಕ ಪ್ರಶಸ್ತಿ ನೀಡಲಾಗುತ್ತಿದೆ.
ಸೆಪ್ಟೆಂಬರ್ ತಿಂಗಳಲ್ಲಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿಯಲ್ಲಿ ಸಣ್ಣಾಕಳೆಯ ಸಮ್ಮೇಳನ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಬಬಲೇಶ್ವರದಲ್ಲಿ ಶ್ರೀಕೃಷ್ಣ ಪಾರಿಜಾತದ ಸಮ್ಮೇಳನ ಅಂತಕ್ಕಂಥ ಕಾರ್ಯಕ್ರಮ ಮಾಡಿದ್ವಿ. ಅಕ್ಟೋಬರ್ ತಿಂಗಳಲ್ಲಿ
ಗೌರವ ಪ್ರಶಸ್ತಿ ಪುರಸ್ಕೃತರಿಗೆ ತಲಾ 50,000 ರೂಪಾಯಿ ನಗದು ಹಾಗೂ ಪ್ರಶಸ್ತಿ ಫಲಕ ವಾರ್ಷಿಕ ಪ್ರಶಸ್ತಿ ವಿಜೇತರಿಗೆ ತಲಾ 25,000 ರೂಪಾಯಿ ನಗದು ಹಾಗೂ ಪ್ರಶಸ್ತಿ ಫಲಕ ನೀಡಿ ಗೌರವಿಸಲಾಗುತ್ತದೆ.
ಕಲಬುರಗಿಯಲ್ಲಿ ಕಲ್ಯಾಣ
2023-24ನೇ ಸಾಲಿನ ಪ್ರಶಸ್ತಿಗಳ ಜೊತೆಗೆ ಕಳೆದ 2 ವರ್ಷಗಳ ಪ್ರಶಸ್ತಿಗಳಿಗೆ ಆಯ್ಕೆಯಾದವರನ್ನು ಸೇರಿ ಒಟ್ಟು 4 ವರ್ಷದ ಪ್ರಶಸ್ತಿಗಳನ್ನು ಡಿಸೆಂಬರ್ ಕೊನೆಯ ವಾರದಲ್ಲಿ ಆಯೋಜಿಸಲು ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದರು.
ಎನ್ನುವಂಥ ನಿಟ್ಟಿನಲ್ಲಿ ಕಲಾವಿದರ ವಿದ್ವಾಂಸರು, ಮೈಸೂರು ಜಿಲ್ಲೆ. ರಾಜೇಂದ್ರ ಅವರು ಮೂಲತಃ ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡ ಪ್ರಾಧ್ಯಾಪಕರು. ಅವರು ದಕ್ಷಿಣ ಕರ್ನಾಟಕದ ಜನಪದ ರಂಗಭೂಮಿ ಅಂತಕ್ಕಂಥ ಒಂದು ಥೀಸಿಸ್ ಅನ್ನ, PhD ಮಹಾಪ್ರಬಂಧವನ್ನ ಸುಮಾರು ಒಂದು 40 ವರ್ಷಗಳ ಕೆಳಗಡೆನೆ ಅವರು ಪ್ರಕಟ ಮಾಡಿದರು. ಸೊ ಮೂಡ್ಲುಪಾಯ ಬಯಲಾಟ ಕಲೆಗೆ ಜಿ ಶಂಪ ಅವರ ಸಾರಥ್ಯದಲ್ಲಿ ಅವರು ಕೂಡ ಅವರ ಸಹ ಸದಸ್ಯರಾಗಿ ಅನೇಕ ಕೆಲಸಗಳನ್ನ ಅವರು ಮಾಡಿದ್ದಾರೆ ಅಂತ. ಎರಡನೆಯವರು ಗೌರವ ಪ್ರಶಸ್ತಿಯನ್ನ ಪಡೆದಂಥವರು ಶ್ರೀ ಸಿದ್ದರಾಮ್ ಸಾತಪ್ಪ ನಾಯಿಕ ಅಂತೇಳಿ ಬೆಳಗಾವಿ ಜಿಲ್ಲೆಯವರು. ಅವರು ಸಣ್ಣಾಟದಲ್ಲಿ ಹೆಸರುವಾಸಿಯಾದಂಥ ಕಲಾವಿದರು. ಅವರು ಕಥೆಗಾರರಾಗಿ ಆಮೇಲೆ ಹಾಡುಗಾರರಾಗಿಯೂ ಕೂಡ ಅವರು ಪ್ರಸಿದ್ಧಿಯನ್ನ ಪಡೆದುಕೊಂಡಿದ್ದಾರೆ. ಇನ್ನೊಬ್ಬರು ಶ್ರೀ ನಾರಾಯಣ ಪತ್ತಾರ್ ಅಂತೇಳಿ ಶ್ರೀಕೃಷ್ಣ ಪಾರಿಜಾತದ ಕಲಾವಿದರು, ಅವರು ಬಾಗಲಕೋಟೆ ಜಿಲ್ಲೆಯವರು. ಇನ್ನೊಬ್ಬರು ಶ್ರೀಮತಿ ಹರಿಜನ ಓಂಕಾರಮ್ಮ, ಬಯಲಾಟದ ಪ್ರಖ್ಯಾತ ಕಲಾವಿದೆ, ಬಳ್ಳಾರಿ ಜಿಲ್ಲೆಯವರವರು. ಓಂಕಾರಮ್ಮ ಕಳೆದ 40-45 ವರ್ಷಗಳಿಂದಲೂ ಕೂಡ ಬಯಲಾಟಗಳಲ್ಲಿ ಬೇರೆ ಬೇರೆ ಸ್ತ್ರೀ ಪಾತ್ರಗಳನ್ನು ಅವರು ಅಭಿನಯಿಸಿ ಹೆಸರಾಂತ ಕಲಾವಿದೆ ಅಂತ ಅವರು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಇನ್ನೊಬ್ಬರು ಶ್ರೀ ಕೆ ಇಮಾಮ್ ಸಾಬ್, ಕೊಪ್ಪಳ ಜಿಲ್ಲೆ. ಇಮಾಮ್ ಸಾಬ್ ಅವರು ಮೂಲತಃ ಬಯಲಾಟ ಕಲಾವಿದರಾಗಿ, ಮೇಷ್ಟ್ರಾಗಿ ಹಲವು ಬಯಲಾಟದ ರಂಗ ಪ್ರದರ್ಶನಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ವಿಶೇಷವಾಗಿ ದ್ರೌಪದಿ ಸ್ವಯಂವರ, ಕನಕಾಂಗಿ ಕಲ್ಯಾಣ, ರತಿ ಕಲ್ಯಾಣ ಮುಂತಾದ ಬಯಲಾಟದ ಮೇಷ್ಟ್ರಾಗಿ ಕೆಲಸ ಮಾಡಿದ್ದಾರೆ. ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಇದರ ಜೊತೆಗೆ ನಾಟಕದ ಮೇಷ್ಟ್ರಾಗಿಯೂ ಕೂಡ ರಂಗಭೂಮಿಯ ಸೇವೆಯನ್ನು ಕೂಡ ಅವರು ಮಾಡಿದ್ದಾರೆ ಅಂತ. ಇದರ ಜೊತೆಗೆ 23-24ನೇ ಸಾಲಿನ ವಾರ್ಷಿಕ ಪ್ರಶಸ್ತಿಗೆ ಶ್ರೀ ರಾಮಚಂದ್ರಪ್ಪ, ಕೃಷ್ಣ ಪೂಜಾರ್, KM Raghupalaiah, Malleshappa ನಾ ಭಜಂತ್ರಿ, ಅಮರೇಶ್ ತಿಮ್ಮಯ್ಯ, ಚಂದ್ರವ್ವ ನೀಲಪ್ಪನವರ್, ಎಂ ಬಡಪ್ಪ, ರುದ್ರಪ್ಪ ಸಾಳುಂಕೆ, ಚಿಕ್ಕನಕಲ್ಲು ರಾಮಣ್ಣ, ಆಮೇಲೆ ತಿಪ್ಪಣ್ಣ ದೊಡ್ಡಗೌಡ ಎಂತಕ್ಕಂಥ ಕಲಾವಿದರು ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ.